ಮತ್ತು ಅವ್ರನ್ನ ಹೆಸರು ದುಡ್ಡು ಮಾಡೋದು ಒಂದೇ, ನಮ್ಮಮ್ಮ ನಾವು ತಲೆ ಎಳೆಯೋದು ಒಂದೇ ಅಲ್ವಾ ಸರ್? ನಾಯ್ಡು ಬರೀ ವೃದ್ಧಾಶ್ರಮ ಮಾತ್ರ ನಡೆಸ್ತಾನೆ ಅಂತ ಇಲ್ಲ ಸರ್. ನಾ ಸರ್ ನಂದು ಆವಾಗ ಏನು ಮಾಡ್ಬಿಡ್ತಾರೆ, ಆ ವಿಡಿಯೋ ಮಾಡಿದಾಗ ಆ ತಾಯಿ ಅವ್ರ ಸೊಸೆಗೆ ಕೆಟ್ಟ ಕೆಟ್ಟದ ಬೈದು ಬಿಡ್ತಾರೆ, ಡೆಫಾರ್ಮೇಷನ್ ಕೇಸ್ ಹಾಕ್ತಾರೆ ನನ್ನ ಮೇಲೆ ಹೋಗಿ.
ಓ, ನಿಮ್ಮ ವೃದ್ಧಾಶ್ರಮ ಮಾತ್ರ ಇಲ್ಲ, ನೀವು ಇದರಿಂದ ಹಣ ಮಾಡ್ತಿಲ್ಲ.
ನಾಳೆ ಬೆಳಗ್ಗೆ ಕಿಡ್ನಿ ಕದ್ದಿ ಲಿವರ್ ಕದ್ದಿ ಅಂದರೆ ನಾನು ಎಲ್ಲಿಗೆ ಹೋಗಲಿ? ಈಗ ಅದೇ ಹೇಳಿದೆ, ಒಳ್ಳೆ ಅಭಿಪ್ರಾಯ ಇಲ್ಲ ಆಶ್ರಮಗಳ ಬಗ್ಗೆ. ತನ್ನ ಶಕ್ತಿ ಇರೋವರೆಗೂ ಭಿಕ್ಷೆ ಎತ್ಕೊಂಡು ತಿಂತಾನೆ. ನಾಳೆ ಬೆಳಗ್ಗೆ ಆ ಭಿಕ್ಷುಕಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ಗ್ಯಾಂಗ್ರೀನ್ ಆಯಿತು, ಅಥವಾ ಏನೋ ಒಂದು, ಸರ್ಕಾರ ನೋಡಲ್ಲ ಸರ್ ಅವನ್ನ, ಯಾಕಂದರೆ ವೋಟಿಂಗ್ ಪವರ್ ಇಲ್ಲ ಅವನಿಗೆ. ಈಗ ಒಂದು ಕಾಲು ನಂಗೆ ಒಂದು ಬಂದಿತ್ತು, ಅಮೇರಿಕದ ತಾಯಿ ಏಳುವರೆ ಕೋಟಿ ಆಸ್ತಿ ಮಾರಿ ಮಗನಿಗೆ ಕೊಟ್ಟು ಅಮೇರಿಕ ಕರ್ಕೊ ಹೋಗ್ತಾನೆ, ಅಲ್ಲಿ ಮಾತ್ರೆಗೂ ಸಮೇತ ದುಡ್ಡೆಲ್ಲ ಸಹಾಯ. ನನ್ನ ಪ್ರಕಾರ ವೃದ್ಧಾಶ್ರಮ ಅಥವಾ ನಿರಾಶ್ರಿತರತಮ ಇವಿರಬಾರ್ದು ಅನ್ನೋ ನನ್ನ ಕಾನ್ಸೆಪ್ಟ್. ಸತ್ತೋದ್ರೂ ಅಷ್ಟೇ ಆ ಪೊಲೀಸ್ನವರೇ ಆ ಬಾಡಿ ತಗೋಗಿ ಅಂತ್ಯಕ್ರಿಯೆ ಮಾಡಬೇಕು. ಇಲ್ಲ, ನನ್ನ ಹೆಂಡ್ತಿದೆ ಇದು ಆಶ್ರಮ, ನಂದಲ್ಲ ಅದು.
ಬಂಧುಗಳೇ ನಮಸ್ಕಾರ, ಮತ್ತೊಂದು ಹೊಸ ಸಂದರ್ಶನಕ್ಕೆ ಸ್ವಾಗತ. ಇವತ್ತು ನಾವಿರೋದು ಆಸರೆ ವೃದ್ಧಾಶ್ರಮದ ಬಳಿ. ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆಯಲ್ಲ, ಇದೇ ಆಸರೆ ವೃದ್ಧಾಶ್ರಮ. ನೂರಾರು ಜನರಿಗೆ, ಅದರಲ್ಲೂ ನಿರಾಶ್ರಿತರಿಗೆ, ಯಾರೂ ಇಲ್ಲ ಅಂತಕ್ಕಂತಹ ಆ ನೊಂದವರಿಗೆ ಆಸರೆಯಾಗುವ ಅದೆಷ್ಟೋ ವೃದ್ಧಾಶ್ರಮಗಳಿದ್ದಾವೆ. ಅದರಲ್ಲಿ ಬಹಳ ವಿಶೇಷವಾಗಿ ಈ ಆಸರೆ ವೃದ್ಧಾಶ್ರಮ ಅಂತಹದ್ದೊಂದು ಸೇವೆ ಸಲ್ಲಿಸ್ತಾ ಇದೆ. ನಾನು ಅದರ ಮಾಲೀಕರಾದ ಶ್ರೀಯುತ ಜಯರಾಜ್ ನಾಯ್ಡು ಅವರ ಬಳಿ ಮಾತಾಡಬೇಕಾದ್ರೆ ಇದಕ್ಕಿಂತ ಮುಂಚೆ ಅವರು ಬಹಳಷ್ಟು ವಿಚಾರಗಳ ಬಗ್ಗೆ ಹಂಚಿಕೊಳ್ತಾ ಇದ್ರು. ಇವತ್ತು ಆಶ್ರಮ ಅನ್ನೋದು ಒಂದು ವ್ಯವಹಾರವಾಗ್ಬಿಟ್ಟಿದೆ, ಇದರಿಂದ ತುಂಬ ತಪ್ಪುಗಳು ನಡೀತಾ ಇದ್ದಾವೆ, ಜನರು ನಂಬಿಕೆ ಕಳ್ಕೊಳ್ತಿದ್ದಾರೆ, ಹೀಗೆ ತುಂಬ ವಿಚಾರಗಳನ್ನು ಅವರು ನನ್ನ ಜೊತೆ ಹಂಚಿಕೊಂಡ್ರು. ಅದಕ್ಕೆ ನಾನು ಸರ್ ನಿಮ್ಮ ಜೊತೆ ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡಬೇಕು, ನಮ್ಮ ವೀಕ್ಷಕರಿಗೂ ಕೂಡ ಏನಿದೆ ಪರಿಸ್ಥಿತಿ, ಆಶ್ರಮ ಅನ್ನೋದು ಕೇವಲ ಸೇವಾ ಮನೋಭಾವವ ಅಥವಾ ಅದೇನಾದರೂ ಒಂದು ಬಿಸ್ನೆಸ್ ಆಗ್ತಾ ಇದೆಯಾ, ಏನು ನಿಮ್ಮ ಅನುಭವ ಹೇಳ್ಕೊಳ್ಳಿ ಅಂತ ಕೇಳಿದಾಗ ಬನ್ನಿ ಸಾರ್ ಅಂತ ಕರೆದ್ರು. ಹಾಗಾಗಿ ಇವತ್ತು ಶ್ರೀಯುತ ಜಯರಾಜ್ ನಾಯ್ಡು ಅವರ ಸಂದರ್ಶನ ಇದೆ. ಈ ಸಂದರ್ಶನ ನೋಡ್ತಾ ಹೋದಾಗ ಇಲ್ಲಿ ಎಂತೆಂಥವರಿದ್ದಾರೆ, ಎಂತೆಂಥ ಕತೆಗಳಿದ್ದಾವೆ, ಮತ್ತು ಈ ಆಶ್ರಮ ಹೇಗೆ ಶುರುವಾಯಿತು, ಇದು ಹೇಗೆ ರನ್ ಆಗುತ್ತೆ, ದುಡ್ಡೆಲ್ಲಿಂದ ಬರುತ್ತೆ, ಅಥವಾ ಇವ್ರ ಬದುಕೇನು, ಇದನ್ನು ಯಾಕೆ ಮಾಡಿದ್ರು. ಖಂಡಿತ ನಾನು ಭರವಸೆ ಕೊಡ್ತೀನಿ, ಈ ವಿಡಿಯೋ ನಿಮ್ಮ ಕಣ್ಣು ತೆರೆಸುತ್ತೆ, ಈ ವಿಡಿಯೋ ನಿಮಗೆ ಬಹಳಷ್ಟು ವಿಚಾರಗಳನ್ನು, ಸತ್ಯದ ದರ್ಶನವನ್ನು ಮಾಡಿಸುತ್ತೆ. ಬನ್ನಿ ಹೋಗೋಣ ಆಶ್ರಮದೊಳಗಡೆ, ಅವರನ್ನು ಕೇಳೋಣ, ಅವ್ರ ಬಗ್ಗೆ ಮಾತಾಡೋಣ, ಏನೇನು ಅವ್ರ ಬಗ್ಗೆ ಕಾಂಟ್ರವರ್ಸಿಗಳಿದ್ದಾವೆ ಎಲ್ಲವನ್ನು ಪ್ರಶ್ನೆ ಮಾಡೋಣ ಬನ್ನಿ. ಬಂಧುಗಳೇ, ನಾನು ಹೇಳ್ತಾ ಇದ್ದೆ ಆಸರೆ ಫೌಂಡೇಶನ್ ಮತ್ತು ಆಸರೆ ವೃದ್ಧಾಶ್ರಮದ ಕುರಿತು ನಾವಿವತ್ತು ತುಂಬ ವಿಚಾರಗಳನ್ನು ತಿಳ್ಕೊಳ್ಳೋದಿದೆ. ಸೊ ಅದರ ಮಾಲೀಕರಾದ ಶ್ರೀಯುತ ಜಯರಾಜ್ ನಾಯ್ಡು ಸರ್ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತಾಡಿಸೋಣ. ನಿಮಗೆ ಗೊತ್ತಿರಲಿ, ಬೆಂಗಳೂರಲ್ಲಿ ಇರುವ ಎಷ್ಟೋ ಆಶ್ರಮಗಳಿದ್ದಾವೆ ಅಲ್ವಾ, ಬೆಂಗಳೂರಲ್ಲಿ ತುಂಬ ಆಶ್ರಮಗಳಿದ್ದಾವೆ. ಅದರಲ್ಲಿ ಪೊಲೀಸ್ ಕಾವಲು ಇರತಕ್ಕಂಥ ಆಶ್ರಮ ಇದೊಂದೇ. ಅದ್ರ ಬಗ್ಗೆ ತುಂಬ ವಿಚಾರಗಳು ಮಾತಾಡೋದಿದೆ, ಬನ್ನಿ.
ಇವರೇ ನೋಡಿ, ಭಾಳಷ್ಟು ನಿಮಗೆ ಗೊತ್ತಿರುತ್ತೆ, ಎಲ್ಲರೂ ನೋಡಿರ್ತೀರ ಸರ್. ನಮಸ್ತೆ.
ನಮಸ್ತೆ.
ನಮಸ್ಕಾರ ಶ್ರೀಯುತ ಜಯರಾಜ್ ನಾಯ್ಡು ಸರ್. ಮೊದಲನೇದಾಗಿ ನಿಮ್ಮ ಬಗ್ಗೆ, ಅವ್ರ ಬಗ್ಗೆ ಹೇಳಬೇಕಂದ್ರೆ ಎಂಟು ಒಂದು ಸಂದರ್ಶನ ಕೊಡಿ ಸರ್ ಅಂದಾಗ ತುಂಬ ಹಠ ಮಾಡಿದ್ರು. ಕಾರಣ ಅಷ್ಟೇ ಚೆನ್ನಾಗಿತ್ತು. ಯಾಕಂದರೆ ಒಂದು ಪ್ರಚಾರದ ಕಾರಣಕ್ಕಾಗಿ ಬದುಕುವ ವ್ಯಕ್ತಿತ್ವ ಅದಲ್ಲ ಅಂತ ನನಗಲ್ಲಿ ಅರಿವಾಯಿತು. ಅದಾಗಿಯೂ ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ thank you, thank you.
ದೊಡ್ಡ ಮಾತು ಸರ್, thank you ನೀವು ಬಂದಿದ್ದಕ್ಕೆ.
ಹಾಂ,
ಹೇಳಿ ಸರ್.
ಓಕೆ. ಈ ಆಸರೆ ವೃದ್ಧಾಶ್ರಮದ ಕುರಿತು ಸುಮ್ಮನೆ ಮೊದಲನೇ ಪ್ರಶ್ನೆ ನೇರವಾಗಿ ಬರ್ತೀನಿ. ತುಂಬ ಒಳ್ಳೆ ಅಭಿಪ್ರಾಯ ಇದೆ ಅಂತ ಅನಿಸುತ್ತಾ ನಿಮಗೆ ರಾಜ್ಯದಲ್ಲಿ ಅಥವಾ ಜನರಲ್ಲಿ?
ಇಲ್ಲ ಸರ್, ನನ್ನ ಪ್ರಕಾರ ವೃದ್ಧಾಶ್ರಮ ಅಥವಾ ನಿರಾಶ್ರಿತರತಮ ಇವಿರಬಾರ್ದು ಅನ್ನೋ ನನ್ನ ಕಾನ್ಸೆಪ್ಟ್.
ಇಲ್ಲ, ಇರಬಾರ್ದು.
ಇರಬಾರ್ದು.
ಮತ್ತು ನೀವು ತೆರೆದಿದ್ದೀರಾ?
ನಂದು ವೃದ್ಧಾಶ್ರಮ ಸರ್. ವೃದ್ಧಾಶ್ರಮ ಅಂತಂದರೆ ಇಲ್ಲಿದು ಪಾಲಿಸಿನೇ ಬೇರೆ ಇದೆ. ಯಾರು ನಿರ್ಗತಿಕರಾಗಿ ರೋಡಲ್ಲಿ ಬಿದ್ದಿರ್ತಾರೆ ಅಂಥವ್ರನ್ನ ಪೊಲೀಸ್ನವರು ಐಡೆಂಟಿಫಿಕೇಷನ್ ಮಾಡಿಕೊಂಡು ಕರ್ಕೊಂಬಂದವ್ರಿಗೆ ಮಾತ್ರ ಅವಕಾಶ ಕೊಡ್ತೀವಿ ಸರ್.
ಹ್ಞೂ. ಓ, ಅಂದರೆ ಯಾರೋ ಬಂದು ನಮ್ಮ ಅಪ್ಪನ ಸೇರಿಸ್ಕೊಳ್ಳಿ ಅಂದರೆ ನೀವು ಸೇರಿಸ್ಕೊಳ್ಳಲ್ಲ, ಪೊಲೀಸ್ ಮುಖಾಂತರನೇ ಬರಬೇಕು.
ಇಲ್ಲ, ಹೌದು ಹೌದು, ಅವರೇ.
ಯಾಕೆ?
ಅವನು ನಿಜವಾದ ನಿರ್ಗತಿಕ, ರೋಡಲ್ಲಿ ಬಿದ್ದಿರ್ತಾನೆ.
ಓ
ಹೇಗೆ ನನ್ನ ನೋಡಿ ಸರ್, ಒಬ್ಬ ಭಿಕ್ಷುಕ ತನ್ನ ಶಕ್ತಿ ಇರೋವರೆಗೂ ಭಿಕ್ಷೆ ಎತ್ಕೊಂಡು ತಿಂತಾನೆ. ನಾಳೆ ಬೆಳಗ್ಗೆ ಆ ಭಿಕ್ಷುಕಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಅಥವಾ ಸ್ಪೈನಲ್ ಕಾರ್ಡ್ ಆಯಿತು ಅಥವಾ ಗ್ಯಾಂಗ್ರೀನ್ ಆಯಿತು ಅಥವಾ ಏನೋ ಒಂದು ಆಯಿತು ಅಂದಾಗ ನೆಕ್ಸ್ಟ್ ಅವನೇನು ಸರ್ಕಾರ ನೋಡಲ್ಲ ಸರ್ ಅವನ್ನ, ಯಾಕೆಂದರೆ ವೋಟಿಂಗ್ ಪವರ್ ಇಲ್ಲ ಅವನಿಗೆ.
ಹೌದು, ಬೀದಿಲಿ ಯಾರು ಗೊತ್ತೇ ಇರಲ್ಲ, ಗೊತ್ತೇ ಆಗಲ್ಲ. ಓ ಓ ಸರ್ಕಾರ ನೋಡಬೇಕು ಅಂದ್ರೆ ಇಂಥದ್ದೇನೋ ಇರಬೇಕು.
ಹೌದು ಸರ್, ಹೌದು, ಎಸ್. ಹಾಗಾಗಿ ಅಂಥವ್ರಿಗೆ ಯಾಕೆ ಮಾಡಬಾರ್ದು ಅಂತ ಹುಟ್ಟಿದ್ದೇ ಇದು ಆಸರೆ.
ಹಾಂ ಸರಿ.
ಹೌದು, ಇಲ್ಲಿ ನಾವು ಯಾವುದೋ ಅನುಕಂಪಕ್ಕೂ ಜಾಗ ಇಲ್ಲ. ನಾನು ಯಾರೋ ಬಂದ್ಬಿಟ್ಟು ಸರ್ ನಮ್ಮ ಅಮ್ಮನ್ನ ಸಾಕೋಕ್ಕಾಗ್ತಾ ಇಲ್ಲ ಅಂದರೆ ನಾನು ಕೊಡಲ್ಲ ಸರ್ ಜಾಗನ.
ಈಗ ನಾವು ಯಾರನ್ನ ಕರ್ಕೊಂಬರ್ತಾರೆ, ಹೊರದೇಶಕ್ಕೆ ಹೋಗ್ಬೇಕು ಸರ್ ನಾವು, ನಮ್ಮ ಅಮ್ಮನ ನೋಡ್ಕೊಳ್ಳಿ, ನಾವು ತಿಂಗ್ಳಿಗೆ ಒಂದು ಲಕ್ಷ ಬೇಕಾದರೆ ಕೊಡ್ತೀವಿ ಅಂತಾರೆ.
ಹ್ಞೂ
ಅಂಥವ್ರನ್ನ ಕರ್ಕೊಂಡಿದ್ದೀರಾ ಯಾವಾಗಾದರೂ?
ಇಲ್ಲ ಸರ್, ಅದಕ್ಕೆ ಅವಕಾಶನ ಕೊಡಲ್ಲ.
ಒಟ್ಟಾರೆಯಾಗಿ ಆ ನಾಟಕಗಳಿಗೆ ಅವಕಾಶ ಇಲ್ಲ.
ಇಲ್ಲ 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 ಸರ್. ಮತ್ತೆ ಈಗ ನೀವೇ ಆಗಲಿ, ಈಗ ರೋಡಲ್ಲಿ ಬಿದ್ದಿಯಾನ ಸರ್ ಅಂತ ಕರ್ಕೊಂಬಂದು ನಾನು ತಗೊಳಲ್ಲ ಸರ್. ನೀವು ಪೊಲೀಸ್ ಸ್ಟೇಷನ್ಗೆ ಕರ್ಕೊ ಹೋಗಿ ಆ ಮೂಲಕ ಲೆಟ್ರ್ ಮಾಡ್ಕೊಂಬಂದರೆ ಮಾತ್ರ ತಗೊಂತೀನಿ ಸರ್. ಯಾಕೆಂದರೆ ನಾಳೆ ಬೆಳಗ್ಗೆ ಅವನು ಯಾರೋ ಎಲ್ಲೋ ಕಳೆದೋದನೋ, ಅವ್ರ ಮಕ್ಕಳು ಎಷ್ಟು ಹುಡುಕ್ತಾರೋ ಅಥವಾ ಏನು.
ಓಕೆ, ಅದು ನಿಮ್ಮ ಮೇಲೆ ಬರುತ್ತೆ ಅಂತ.
ಎಸ್, ನಡೆದಿದೆ ನಡೆದಿದೆ ಸರಿ.
ಇಂಥದ್ದು ನಡೆದಿದೆಯಾ ಯಾವಾಗಾದ್ರು? ಒಂದು ಯಾವುದಾದ್ರೂ ಹೇಳಿ.
ನೋಡಿ, ಆ ಅಧಿಕಾರಿ ಹೆಸರು ಬೇಡ, ಉನ್ನತ ಹುದ್ದೆ ಅಧಿಕಾರಿ ಅವರ ತಾಯಿ ಅವ್ರ ಸೊಸೆ ಜೊತೆ ಗಲಾಟೆ ಮಾಡ್ಕೊಂಡು ನಮ್ಮ ಆಶ್ರಮಕ್ಕೆ ಬಂದ್ಬಿಡ್ತಾರೆ.
ಹ್ಞೂ.
ಅವಾಗ ಐದು ವರ್ಷ, ಟೂ ತೌಸಂಡ್ ನೈನ್ಟೀನ್.
ಅವ್ರ ತಾಯಿ.
ಹೌದು, ಅವ್ರು ಬಂದು ಕೂತ್ಕೊಂಡು ಈ ನಾವು ಬಂದವ್ರನ್ನ ನಾವೇನಕ್ಕೆ ಅಂದ್ರೆ ನಮ್ಮ ಪ್ರಚಾರಕ್ಕೋಸ್ಕರ ಲೈವ್ ಮಾಡಲ್ಲ, ಇವ್ರ ಕಡೆ ಯಾರು ಗೊತ್ತಿದ್ದರೆ, ಯಾಕೆಂದರೆ ವಯಸ್ಸಾದವ್ರಿಗೆ ಮರುವು ಇರುತ್ತೆ, ಆ ಕಾರಣಕ್ಕೆ ನಾವು ವೀಡಿಯೋ ಮಾಡ್ತೀವಿ, ಗೊತ್ತಾಗಲಿ ಅನ್ನೋ ಕಾರಣಕ್ಕೆ.
ಹ್ಞೂ.
ಆವಾಗ ಏನು ಮಾಡ್ಬಿಡ್ತಾರೆ, ಆ ವೀಡಿಯೋ ಮಾಡಿದಾಗ ಆ ತಾಯಿ ಅವ್ರ ಸೊಸೆಗೆ ಕೆಟ್ಟ ಕೆಟ್ಟದ ಬೈದು ಬಿಡ್ತಾರೆ, ಡೆಫಾರ್ಮೇಷನ್ ಕೇಸ್ ಹಾಕ್ತಾರೆ ನನ್ನ ಮೇಲೆ ಹೋಗಿ.
ಓಹೋ ಹೋ ಹೋ ಹೋ, ಆ ವಿಡಿಯೋದಲ್ಲಿ ಆ ತಾಯಿ ಬೈದು ಬಿಡ್ತಾರೆ.
ಬೈದಿದ್ದಕ್ಕೆ ಅದಿನ್ನೂ ಕೇಸ್ ನಡೀತಾ ಇದೆ ಅಂಥವು ಆವಾಗಿರಲಿಲ್ಲ.
ಬಟ್ ನೀವು ಪೊಲೀಸ್ ಮೂಲಕ ತಂದಿರಲ್ಲ ಅವ್ರನ್ನ. ಓ, ಅದಾದ್ಮೇಲೆ ಬುದ್ಧಿ ಕಲ್ತಿದ್ದು ಒಂದು.
ಬುದ್ಧಿ ಕಲಿತು ಈಗೇನಂದರೆ ಯಾರೇ ಕರ್ಕೊಂಬಂದ್ರೂ ಪೊಲೀಸ್ನವ್ರು ಬರಬೇಕು, ಸತ್ತೋದ್ರೂ ಅಷ್ಟೇ ಆ ಪೊಲೀಸ್ನವರೇ ಆ ಬಾಡಿ ತಗೋಗಿ ಅಂತ್ಯಕ್ರಿಯೆ ಮಾಡಬೇಕು.
ಹ್ಞೂ.
ಅವ್ರು ಅಂತ್ಯಕ್ರಿಯೆ ಮಾಡೋಕ್ಕಾಗಲ್ಲ ಅಂದಾಗ ಪೋಸ್ಟ್ ಮಾರ್ಟಮ್ ಕಂಪಲ್ಸರಿ ಮಾಡಿಸ್ತೀವಿ ಸರ್ ನಾವು.
ಓಕೆ.
ಯಾಕೆ ಅಂದರೆ ನಾಳೆ ಬೆಳಗ್ಗೆ ಕಿಡ್ನಿ ಕದ್ದಿ ಲಿವರ್ ಕದ್ದಿ ಅಂದರೆ ನಾ ಎಲ್ಲಿಗೆ ಹೋಗಲಿ?
ಓಹೋ,
ಈಗ ಅದೇ ಹೇಳಿದೆ, ಒಳ್ಳೆ ಅಭಿಪ್ರಾಯ ಇಲ್ಲ ಆಶ್ರಮಗಳ ಬಗ್ಗೆ, ಜನರಲ್ಲಿ ಒಳ್ಳೆ ಅಭಿಪ್ರಾಯ ಇಲ್ಲ ಸರ್.
ಇಲ್ಲ. ಹ್ಞೂ ಹ್ಞೂ
ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ನಾನೇನು ಮಾಡ್ತೀನಿ, ಪ್ರತಿಯೊಂದನ್ನು ಆನ್ ರೆಕಾರ್ಡ್ ಮಾಡಿಸ್ತೀನಿ.
ಹ್ಞೂ ಎಲ್ಲ
ಇವತ್ತಿಗೆ ಹದಿನಾಲ್ಕು ವರ್ಷ ಆಗುತ್ತೆ ಸರ್ ನಮ್ಮದು, ಇದುವರೆಗೂ ಒಂದು ಆ ಥರದ್ದು ಯಾವುದೇ ಅಲಿಗೇಷನ್ ಇಲ್ಲ.
ಆಸರೆ ವೃದ್ಧಾಶ್ರಮ ಆಗಿ ಹದಿನಾಲ್ಕು ವರ್ಷ ಆಯಿತು.
ಹೌದು ಹೌದು. ಇಂಡಿಯಾದಲ್ಲಿ ಪ್ರಪ್ರಥಮ ಬಾರಿ I S O certified ಬರತಕ್ಕಂಥ ಏಕೈಕ ಸಂಸ್ಥೆ ಇಂಡಿಯಾದಲ್ಲೇ
ನೋಡಿ, ಈಗ ನೀವು ಗಮನಿಸಬೇಕು, ಇದನ್ನು ಬಹಳ ಸೂಕ್ಷ್ಮ. ಯಾಕಂದರೆ ಎಲ್ಲರೂ ಒಂದು ವೃದ್ಧಾಶ್ರಮ ತೆಗಿಬೇಕು ಅನ್ನೋ ಯೋಚನೆ ಬರುವುದು ಹೌದು, ಬಟ್ ಅದಕ್ಕೊಂದು ಟೆಕ್ನಿಕಲ್ ಮಾರ್ಗ ಇದೆ. ಸೊ ನೀವು ಹೇಳ್ದಂಗೆ I S I I S O certificate ಇರೋದು ಅಂದರೆ ಭಾರತದಲ್ಲಿ ಮೊದಲು ಸಿಕ್ಕಿದ್ದು ನಿಮಗೆ.
I S O. ಮೊದಲು ಹೌದು ಹೌದು ಹೌದು. ಓಲ್ಡ್ ಏಜ್ ಹೋಮ್ಗಳಿಗೆ ಅಥವಾ ಆ ಫೌಂಡೇಶನ್ಗಳಿಗೆ ಅಥವಾ ಟ್ರಸ್ಟ್ಗಳಿಗೆ, ಎನ್ ಜಿ ಒಗಳಿಗೆ ಕೊಡಲ್ಲ
ಈಗ ಅಲ್ಲಿಗೆ ಬರ್ತೀನಿ. ಕರ್ನಾಟಕದಲ್ಲಿರೋ ಈ ವೃದ್ಧಾಶ್ರಮ ಅಂತ ಏನಿದ್ದಾವೆ ಎಲ್ಲವಕ್ಕೂ ಇದೆಯಾ?
ಸರ್. ಈಗ ಸರ್ ಜನಕ್ಕೆ ನಮ್ಮ ಜನ ನೋಡೋರು ಅನ್ ಅನುಕಂಪ, ಪಾಪ ಒಳ್ಳೆ ಯಾರೋ ಕರ್ಕೊಂಬಂದು ಸಾಕ್ತಿದ್ದಾರೆ ಅನ್ನೋ ಒಂದು ಕಾರಣ ಇಟ್ಕೊ. ಆದರೆ ಕಾನೂನುಬದ್ಧವಾಗಿ ಆಶ್ರಮ ಕಟ್ಟಬೇಕು ಅಂದರೆ ಹತ್ತತ್ರ ಏಳೆಂಟು ಡಿಪಾರ್ಟ್ಮೆಂಟದ ಪರ್ಮಿಷನ್ ತರಬೇಕಾಗುತ್ತೆ ಸರ್ ನಾವು.
ಏಳೆಂಟು ಡಿಪಾರ್ಟ್ಮೆಂಟ್ ಅದಿಲ್ಲದ ಹೊರತು ಅದು ಅಕ್ರಮ ಅನ್ಸ್ಕೊಳ್ಳುತ್ತಾ?
ಹೌದು, ಸಮಾಜ ಕಲ್ಯಾಣ ಇಲಾಖೆಯಿಂದ ಅದು ಅಕ್ರಮ ಅನ್ನೋ ಅಕ್ರಮ ಅನ್ನೋದಕ್ಕಿಂತ ಅನಧಿಕೃತ ಅಂತ ಕರಿಬೋದು.
ಹೆಚ್ಚು ಕಡಿಮೆ ಅದೇ. ಓಕೆ, ಅನಧಿಕೃತ. ಓಕೆ, fine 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 fine.
ಅನಧಿಕೃತ ಅಂತ ಕರಿಬೋದು. ಅಂದರೆ ಏನಂದರೆ ಒಂದು ಅನುಕಂಪದ ಆಧಾರದಲ್ಲಿ ಓಡ್ತೇವೆ ಅಷ್ಟೇ ಬಿಟ್ಟರೆ, ಬಟ್ ಕಾನೂನುಬದ್ಧವಾಗಿ ಅಂತಂದಾಗ ಈ ಥರ ಎಲ್ಲ ಬೇಕೇ ಬೇಕು.
ಹ್ಞೂ
ಏಳೆಂಟು ಕಂ ಏಳೆಂಟು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಅಂಗವಿಕಲ ಕಲ್ಯಾಣ ಅಧಿಕಾರಿಗಳು, ಸಿ ಡಬ್ಲ್ಯೂ ಸಿ, ಈ ಥರ ಭಾಳ ಇದಾವೆ ಸರ್. ಅದನ್ನು ಕೈ ಹಾಕಿದರೆ ಅವ್ನು ಮಾಡ್ಸೋಕ್ಕೂ ಆಗಲ್ಲ. ಯಾಕಂದರೆ ಅವ್ನ ಹಿನ್ನೆಲೆ ಬೇಕು, ಅವ್ನ ಸೋರ್ಸ್ ಆಫ್ ಇನ್ಕಮ್ ಏನಿದೆ ಅಂತ ಕೇಳ್ತಾರೆ, ಅವನ ಮೇಲೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರಬಾರ್ದು.
ಮಾಡಿ. ಓ ಹ್ಞೂ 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 ಹ್ಞೂ
ಯಾಕೆಂದರೆ ಈಗ ಒಬ್ಬ ಕಳ್ಳನೇ ಇವ್ರನ್ನ ಕರ್ಕೊಂಬಂದು ಇಟ್ಕೊಂಡು ಇವ್ರ ಮೂಲಕ ದುಡ್ಡು ಮಾಡೋದಂದ್ರೆ ಏನು ಗ್ಯಾರಂಟಿ?
ಓ ಹೋ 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 ಅಂದರೆ ಆತನ ವ್ಯಕ್ತಿತ್ವ ಕೂಡ ಶುದ್ಧವಾಗಿರಬೇಕು.
ಎಸ್ ಎಸ್ ಸರ್, ನನ್ನ ಪಾಲಿಸಿ ಏನು ಗೊತ್ತಾ ಸರ್, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನಾಯ್ಡು ಬರೀ ವೃದ್ಧಾಶ್ರಮ ಮಾತ್ರ ನಡೆಸ್ತಾನೆ ಅಂತ.
ಹಾಂ.
ಇಲ್ಲ ಸರ್, ನಾ ಸರ್ ನಂದು ಸರ್ ಒಂದು ಮಾತು ಹೇಳ್ಬಿಡ್ತೀನಿ, ನಿಮ್ಮ ಅಪ್ಪ ಅಮ್ಮನ ಹೆಸರು ನೀವು ದುಡ್ಡು ಮಾಡ್ತೀರಾ?
ಓ, ನಿಮ್ಮ ವೃದ್ಧಾಶ್ರಮ ಮಾತ್ರ ಇಲ್ಲ, ನೀವು ಇದರಿಂದ ಹಣ ಮಾಡ್ತಿಲ್ಲ. ಹ್ಞೂ ಮಾತು.
ಮತ್ತು ಅವ್ರನ್ನ ಹೆಸರು ದುಡ್ಡು ಮಾಡೋದು ಒಂದೇ, ನಮ್ಮ ಅಮ್ಮನ ನಾವು ತಲೆ ಎಳೆಯೋದು ಒಂದೇ ಅಲ್ವಾ ಸರ್?
ಓಕೆ, ಇಲ್ಲಿರೋರ್ನ ನೀವು ತಂದೆ ತಾಯಿಗಳು ಅಂತ ಗೌರವ,
ನನ್ನ ತಂದೆ ತಾಯಿ ಎಸ್, ಇವತ್ತರೆಗೂ ನಾನು ಎಲ್ಲೂ ಅವರು ಭಿಕ್ಷುಕರು, ನಿರ್ಗತಿಕರು, ಇವರಿಗೋಸ್ಕರ ಸಹಾಯ ಮಾಡಿ ಅಂತ ಕೇಳಿಲ್ಲ ಸರ್ ನಾನು.
ನೀವು ಸಹಾಯ ಕೇಳಿಲ್ಲ,
ಸರ್ ಬರ್ತಾರೆ ಸರ್ ಡೋನರ್ಗಳು, ಅವರಾಗೆ ಬರ್ತಾರೆ. ಬಟ್ ನಾನು emotional ಬ್ಲ್ಯಾಕ್ ಮೇಲ್ಲ ಮಾಡಿ ವೀಡಿಯೋಗಳು ಹಾಕೋದು, ಸ್ಕ್ಯಾನರ್ ಹಾಕೋದು ನಂಗೆ ಗೊತ್ತಿಲ್ಲ ಸರ್. ನಾನು ಹಾಕಿಲ್ಲ, ಇವತ್ತರೆಗೂ ಹಾಕಿಲ್ಲ
ಅದು ತಪ್ಪು ಸರಿ ನಾನು ನಿಮ್ಮ ಪ್ರಕಾರ ಸುಮ್ಮನೆ ನೇರವಾಗಿ ಹೇಳ್ಬೇಕು. ಈಗ ಒಂದು ಸ
ಸರ್. ಅವರವರ ಆಶ್ರಮಕ್ಕೆ ಅವ್ರು ಬಿಟ್ಟಿದ್ದು, ನಾನು ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ.
ಹ್ಞೂ
ನನ್ನ ನನ್ನ ಮನಸಾರೆ ತಪ್ಪು. ಯಾಕೆಂದರೆ ಸರ್, ಈಗ ನೀವು ಚೆನ್ನಾಗಿ ಬದುಕಿದ್ದೀರಾ, ನಾಳೆ ನೀವು ಒಂದು ಆಶ್ರಮಕ್ಕೆ ಸೇರಬೇಕು ಅನ್ನೋ ಮನಸ್ಥಿತಿ ಬಂತು ಅಥವಾ ಆ ಪರಿಸ್ಥಿತಿ ಬಂತು ಅಂದ್ರೆ ಅರ್ಧ ಸತ್ತೋಗ್ಬಿಡ್ತೀರ ಸರ್.
ಹ್ಞೂ ಪರಿಸ್ಥಿತಿ ಬಂತು. ಹೌದು ಹೌದು. ಅಂದರೆ ಒಂದು ಒಂದು ಗೌರವದಿಂದ ಬದುಕಿದವನಿಗೆ ಅದು ಬಹಳ ಓಕೆ, ಈ ಆಶ್ರಮದಲ್ಲಿ ಇಂಥವ್ರು ಇದ್ದಾರೆ ಅಂತ ಸೋಷಿಯಲ್ ಮೀಡಿಯಾ ಮೂಲಕ ತೋರಿದಾಗ, ನೀವೇ ಹೇಳ್ದಂಗೆ ತೋರ್ಲಿಕ್ಕೆ ಎರಡು ಉದ್ದೇಶ ಇದೆ. ಒಂದು, ಅವ್ರ ಕಡೆಯವ್ರು ಯಾರೋ ಇದ್ರೆ ಬಂದು ಕರ್ಕೊಂಡು ಹೋಗಲಿ ಅನ್ನೋದು ಒಂದು. ಎರಡು, ಅದನ್ನು ಎಮೋಷ್ನಲಿ ತೋರಿಸೋದು ತಪ್ಪು ಅಂತ ನೀವು ಹೇಳ್ತಿರೋದು.
ಹೌದು, ಈಗ ಹೌದು, ಈಗ ನೀವು ನಿಮಗೆ ಉದಾಹರಣೆ ಕೊಡ್ತೀನಿ ಸರ್. ನೀವು ಆರ್ಥಿಕವಾಗಿಯೋ ಅಥವಾ ಚೆನ್ನಾಗೋ ಇದ್ದು ನಾಳೆ ಬೆಳಗ್ಗೆ ಬೀದಿ ಬಿದ್ದು ಬಿಡ್ತೀರಾ.
ಹ್ಞೂ ಹ್ಮ್ ಹ್ಮ್ ಹ್ಮ್
ಆವಾಗ ಒಂದು ಆಶ್ರಮ ಸೇರ್ಬೇಕು ಅನ್ನೋ ಮನಸ್ಥಿತಿ ಬರುತ್ತೆ.
ಹ್ಮ್ ಹ್ಮ್
ಆಶ್ರಮಕ್ಕೆ ಸೇರ್ತೀಯ ಅಂದ್ಬಿಟ್ಟು ನೀವು ಅರ್ಧ ಸತ್ತೋಗ್ಬಿಡ್ತೀರ.
ಹೌದು ಹೌದು.
ಆ ಅರ್ಧ ಸತ್ತೋದ್ರನ್ನ ಮತ್ತೆ ಕರ್ಕೊಂಬಂದಿಟ್ಕೊಂಡು ಅವ್ರನ್ನ ತೋರಿಸಿ ತೋರಿಸಿ ಸಹಾಯ ಮಾಡಿ ಅಂದಾಗ ಅವ್ರನ್ನ ಇನ್ನೂ ಸಾಯಿಸಲ್ವ ಸರ್ ನಾವು?
ಹ್ಮ್ ಹೌದು ಹೌದು.
ಬೇಡ ಸರ್, ಅವ್ರೇನು ಕೇಳ್ಕೊಂಬಂದಿಲ್ಲ ಸರ್. ನಾವಾಗಿ ಇಷ್ಟಪಟ್ಟು ಕಷ್ಟಪಟ್ಟು ಒಂದು ಟ್ರಸ್ಟ್ ರಿಜಿಸ್ಟ್ರ್ ಮಾಡಿ ನಾವೇ ಸಾಕ್ತೀವಿ ಅಂತ ಕರ್ಕೊಂಡು ಮತ್ತೆ ಅವ್ರನ್ನ ತೋರಿಸಿ ಯಾಕೆ ಸರ್ ನಾವು
ಅದಾಗಿಯೂ ನೀವು ಕೆಲವೊಬ್ಬರನ್ನ ತೋರಿಸಿದ್ದೀರಾ?
ಏನ ದುಡ್ಡು ಕೊಡಿ ಅಂತನಾ?
ಅಲ್ಲ, ಮೀಡಿಯಾ ಮುಂದೆ ಇಲ್ಲಿರೋರ್ನ ತೋರಿಸಿದ್ದೀರಾ ನೀವು ಕೆಲವು?
ಸರ್ ಹೋಗಿದ್ದಾರೆ ಸರ್, ಒಳ್ಳೊಳ್ಳೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ದುಡ್ಡಿಗಲ್ಲ. ಅಮ್ಮ ಯಾವುದು ನಮ್ಮಮ್ಮ ಸೂಪರು ಅದಕ್ಕೆಲ್ಲ ನಮ್ಮವರು ಭಾಗವಹಿಸಿದ್ದಾರೆ.
ಹೌದಾ?
ಹೌದು, ರಿಯಾಲಿಟಿ ಶೋಗೂ ಹೋಗಿದ್ದಾರೆ, ಹಾಂ ಹೋಗಿದ್ದಾರೆ.
ರಿಯಾಲಿಟಿ ಶೋಗೆ ಹೋಗಿದ್ದಾರೆ. ಓಹೋ ಹೋ, ಓಕೆ.
ಬಟ್ ಅದು ಮತ್ತು ಎಷ್ಟೋ ಜನ ಸ್ಕೂಲ್ ಮಕ್ಕಳು ಹೇಗಿರುತ್ತೆ, ನಮ್ಮ ತಂದೆ ತಾಯಿನ ಯಾಕೆ ಹಾಕ್ಬಾ ನೋಡ್ಕೋಬೇಕು ನಾವು ಅನ್ನೋದಕ್ಕೂ ಎಕ್ಸಾಂಪಲ್ ಇಲ್ಲಿಗೆ ಮಕ್ಕಳನ್ನ ಕರೆಸಿದ್ದೀವಿ, ಅವರಿಗೂ ಎಕ್ಸಾಂಪಲ್ ತೋರಿಸ್ತೀವಿ.
ಓ ನೋಡಿ, ಶಾಲೆಯ ಮಕ್ಕಳನ್ನ ಒಂದು ಝೂ ಗಾರ್ಡ್ಗೋ ಒಂದು ಇನ್ನೆಲ್ಗೋ ಪ್ರವಾಸಕ್ಕೆ ಕರ್ಕೊಂಡು ಹೋಗೋ ಥರ ವೃದ್ಧಾಶ್ರಮಗಳಿಗೆ, ನಿರಾಶ್ರಿತರ ಆಶ್ರಮಗಳಿಗೆ ದೇವರ ಮಕ್ಕಳು.
ಹ್ಞೂ ನಿರಾಶ್ರಿತರಾಕಲ್ಲ. ಹೌದು
ಓಕೆ, ವೃದ್ಧಾಶ್ರಮಕ್ಕೆ ಮಕ್ಕಳನ್ನು ಕರ್ಕೊಂಡ್ಬಂದಿದ್ದು ಮೇಷ್ಟ್ರು ನಿರ್ಧಾರವಾಗಿತ್ತ ಅದು?
ಹೌದು, ನಿರ್ಧಾರ ಅವ್ರದ್ದು ಆಗಿರುತ್ತೆ. ಯಾಕೆಂದರೆ ಒಂದು ಆ ಮಕ್ಕಳಿಗೆ ನಾವೆಲ್ಲೋ ಟೂರ್ ಕರ್ಕೊ ಹೋಗೋಕ್ಕಿಂತ ಇಂಥವು ಕರ್ಕೊಂಬಂದು ತೋರಿಸಿದಾಗ ರಿಯಾಲಿಟಿ ಅರ್ಥ ಆಗುತ್ತೆ ಸರ್. ನಾನು ನಮ್ಮ ಅಜ್ಜ ಅಜ್ಜಿನ ಚೆನ್ನಾಗಿ ನೋಡ್ಕೋಬೇಕು, ಕಣ್ಣಲ್ಲಿ ನೀರು ಬಂದೇ ಹೊರ ಹೋಗ್ತಾರೆ ಅವರು.
ಹ್ಮ್ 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 ಹ್ಮ್
ಈಗ ಪುಸ್ತಕದಲ್ಲಿ ತೋರಿಸೋದಕ್ಕಿಂತ ರಿಯಾಲಿಟಿ, ಅವ್ರಿರೋ ಪರಿಸ್ಥಿತಿ, ಅವ್ರು ಹೆಂಗಿದ್ದವರು, ಈಗ ಹೇಗಿದ್ದಾರೆ,
ಹೌದು ಹೌದು ಹೌದು,
ಆವಾಗ ಅವ್ರ ಕಣ್ಣು ಮುಂದೆ ಅವ್ರ ಅಜ್ಜ ಅಜ್ಜಿನೇ ಬಂದ್ಬಿಡ್ತಾರೆ ಸರ್.
ಬರ್ತಾರೆ.
ಅವ್ರ ಮನೆಗೆ ಹೋದ್ಮೇಲೆ ಭಾಳ ಉದಾಹರಣೆಗಳಾಗಿದ್ದಾವೆ.
ಆ ಮಕ್ಕಳು ಬಂದಾಗ ಇಲ್ಲಿ ಅವ್ರು ಇಲ್ಲಿ ಇಲ್ಲಿನ ಕೆಲವು ಕತೆಗಳನ್ನ ಹೇಳ್ತಾರೆ.
ನಮ್ಮ ಹೇಳಿದಾಗ ಮನೆಗೆ ಹೋದ್ಮೇಲೆ ಆ ಅಜ್ಜ ಅಜ್ಜಿ ಅಂದರೆ ಕೇರ್ ಮಾಡದೇ ಇರ್ತಕ್ಕಂಥವ್ರು ಆಯಿತಾ, ಇಲ್ಲಿಂದ ಹೋದ್ಮೇಲೆ ಅವ್ರ ಅಜ್ಜ ಅಜ್ಜಿನ ಹಿಡ್ಕೊಂಡು ಹತ್ತಿದ್ದಾರೆ, ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಅದೇ ಎಕ್ಸಾಂಪಲ್
ವಾ ವಾ ವಾ, ಮಕ್ಕಳು ಕೂಡ ಬರ್ತಾರೆ ನೋಡಿ.
ಬರ್ತಾರೆ,
ಯಾವುದಾದ್ರೂ ಶಾಲೆಯ ಶಿಕ್ಷಕರು ಇದು ನೋಡ್ತಾ ಇದ್ರೆ ಈ ಆಶ್ರಮಕ್ಕೆ ಅಂತ ಮಾತ್ರವಲ್ಲ, ಅವ್ರು ಹೇಳ್ದಂಗೆ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು ಎಷ್ಟು ಮುಖ್ಯವೋ ಅದಕ್ಕಿಂತ ಶ್ರೇಷ್ಠವಾದದ್ದು ಇಂಥ ಆಶ್ರಮಗಳಿಗೆ ಕರ್ಕೊಂಬಂದಾಗ ಬದುಕಿನ ಚಿತ್ರಣ ಕಣ್ಣು ಮುಂದೆ ಬರುತ್ತೆ.
ಕಣ್ಣು ಮುಂದೆ ಬರುತ್ತೆ.
ಓಹೋ, ಕಡೆಗಾಲಕ್ಕೆ ಎಲ್ಲರೂ ಹಿಂಗೆ ಆಗುತ್ತಾರೆ, ನಮಗೊಂದಿವಸ ಈ ಸ್ಥಿತಿ ಬರೋದ್ರ ಬದಲು ನಮ್ಮ ಮನೆಯಲ್ಲಿರೋ ಹಿರಿಯರನ್ನು ಚೆನ್ನಾಗಿ ನೋಡಿಕೊಳ್ಳೋಣ ನಾವು.
ನಾವು ಹೌದು, ನಾವು ಗೌರವ ಕೊಡೋಣ ಗೌರವ ಕೊಡೋಣ ಅನ್ನೋ ಮನೋಭಾವನೆ ಹುಟ್ಟುತ್ತೆ.
ನೀವೊಂದು ಚೆನ್ನಾಗಿ ಹೇಳಿದ್ರಿ, ಆಶ್ರಮಗಳು ಇರಬಾರ್ದು ಅನ್ನೋದು ಹೌದು.
ಹೌದು,
ಅಂದರೆ ಇದು ಹೆಚ್ಚಾಗ್ತಿದ್ದಾವೆ ಅಂದ್ರೆ ಅದರ ಅರ್ಥ ಸಮಾಜದಲ್ಲಿ ಯಾಕೋ ಸಂಸ್ಕಾರ ಕಡಿಮೆ ಆಗ್ತಿದೆ ಅನ್ನೋದೇ, ಹೌದಾ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದು ಇರಬಾರ್ದು ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅದಕ್ಕೆ ಸರ್ಕಾರ ಒಳ್ಳೊಳ್ಳೆ ಕಾನೂನುಗಳು ತಂದಿದೆ. ಹಿರಿಯರನ್ನ ನೀವೇನಾದರೂ ಆಸ್ತಿ ಬರ್ಸ್ಕೊಂಡು ಹೊರಗೆ ಬಿಟ್ಟರೆ ಅವ್ರ ಆಸ್ತಿನ ಮರಳಿ ಪಡೆಯುವಂಥ ಹಕ್ಕುಗಳಿದೆ. ಆದರೆ ಈ ತಂದೆ ತಾಯಿಗಳು ಕೇಸ್ ಕೊಡೋಕೆ ರೆಡಿ ಇರಲ್ಲ. <laughs>
ಮಕ್ಕಳ ಮೇಲಿನ ಮೋಹ ಅಂತ ಕಾನೂನು ಇದೆಯಾ?
ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಅದೊಂಚೂರು ಹೇಳಿ, ಯಾವ ಥರ?
ಈಗ ನೀವು ನಿಮ್ಮ ತಂದೆ ತಾಯಿ ಆಸ್ತಿ ಏನಾದರೂ ಬರ್ಸ್ಕೊಳ್ತು ಅಥವಾ ಮಾರಿಬಿಟ್ಟು ಇವರೊಪ್ಪಿಗೆ ತಗೊಂಡು ಅವ್ರನ್ನ ಬೀದಿಗೆ ಬಿಸಾಕಿದರೆ ಅದಕ್ಕೆ ಅಂತ ಎ ಸಿ ಅವ್ರನ್ನ ಅಡ್ಮಿನಿಸ್ಟ್ರೇಟರ್ ಮಾಡಿರ್ತಾರೆ.
ಹ್ಞೂ
ನೀವು ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟರೆ ಸಾಕು, ತ್ರೀ ಮಂತ್ಸಲ್ಲಿ ರಿಟರ್ನ್ ಬರುತ್ತೆ ನಿಮ್ಮ ಆಸ್ತಿ. ಅದಕ್ಕೆ ಉದಾಹರಣೆ ತುಮಕೂರಲ್ಲಿ ನಾನು ಮಾಡಿಸ್ಕೊಟ್ಟಿದ್ದೀನಿ ಅಮ್ಮಗೆ, ಶಾರದಮ್ಮ ಅನ್ನೋರಿಗೆ ನಾನೇ ಮಾಡಿಸ್ಕೊಟ್ಟಿದ್ದೀನಿ.
ನೀವು ಮಾಡಿಸ್ಕೊಡ್ರಿ. ಓಕೆ, ಹಿರಿಯರು ಮಕ್ಕಳು ಯಾವುದು ಆ ಸ್ಥಿತಿಗೆ ತಲುಪೋದು ಬೇಡ, ಹಂಗೊಂದು ವೇಳೆ ತಲುಪಿದ್ರೆ ಸೊ ಆ ಆಸ್ತಿಯನ್ನು ಮರಳಿ ಮಕ್ಕಳಿಗೆ ಬುದ್ಧಿ ಕಲಿಸ್ಲಿಕ್ಕೆ ಅವಕಾಶ ಇದೆ ಅಂತ.
ಹ್ಞೂ ಹೌದು, ಅವಕಾಶ ಇದೆ
ಬಟ್ ಮಕ್ಕಳ ತಂದೆ ತಾಯಿಗಳು ಅದನ್ನು ಮಾಡಲಿಕ್ಕಿಲ್ಲ ಅಂತ.
ಸರ್. ಅದರಿಂದನೇ ಇವತ್ತು ಇದು ಹಾಳಾಗ್ತಾ ಇರೋದು.
ಓಕೆ,
ಈಗ ಒಂದು ಕಾಲು ನಂಗೆ ಒಂದು ಬಂದಿತ್ತು, ಅಮೇರಿಕದ ತಾಯಿ ಏಳುವರೆ ಕೋಟಿ ಆಸ್ತಿ ಮಾರಿ ಮಗನಿಗೆ ಕೊಟ್ಟು ಅಮೇರಿಕ ಕರ್ಕೊ ಹೋಗ್ತಾನೆ, ಅಲ್ಲಿ ಮಾತ್ರೆಗೂ ಸಮೇತ ದುಡ್ಡಿಲ್ಲ ಸಾಯಿ ನರಳಾಡುತ್ತೆ ಅಂಥವ್ರಿಗೆ ಕೊನೆಗಾಲಕ್ಕೆ.
ಆ ತಾಯಿ
ಬಟ್ ಆ ಅಮ್ಮನ ಇಲ್ಲಿ ಕರ್ಸೋಕ್ಕಾಗಲ್ಲ, ಯಾಕೆಂದರೆ ಆ ಅಮ್ಮ ಅಲ್ಲಿಯ ಪ್ರಜೆ ಆಗಿರ್ತಾರೆ.
ಹ್ಞೂ
ಆದ್ರೆಲ್ಲ ಕೊನೆಗೆ ಬ್ರಾಹ್ಮಣ ಮಹಾಸಭಾದವರೆಲ್ಲ ಸೇರಿಕೊಂಡು ಆ ತಾಯಿಗೊಂದು ದಾರಿ ಮಾಡಿಕೊಡ್ತಾರೆ.
ಮಾಡಿಕೊಡ್ತಾರೆ. ಈಗ ನಾನು ಅಲ್ಲಿ ಮಾತಾಡಬೇಕಾದ್ರೆ ನೀವು ಹೇಳಿದ್ರಿ ನಾನು ಆಶ್ರಮ ಮುಚ್ಚುತ್ತೀನಿ ಅಂತ ಹೇಳಿದ್ರಿ, ಏನಾದರೆ ಹಿನ್ನೆಲೆ ಏನು? ಅಥವಾ
ಸರ್, ಮುಚ್ಚುತ್ತೀನಿ ಅಂತಂದರೆ ಆ ಆ ಥರದ ಅವಮಾನಗಳು
ಹ್ಞೂ ಈಗ ಮಕ್ಕಳು ತಾ ಹೆಂಡ್ತಿದಿರು ಅಥವಾ ಹೆಂಡ್ತಿ ಇವರೆಲ್ಲ ಕೇಳ್ತಾರೆ ಅಂತ.
ಇಲ್ಲಿ ಇಲ್ಲ. ನನ್ನ ಹೆಂಡ್ತಿದೆ ಇದು ಆಶ್ರಮ, ನಂದಲ್ಲ ಅದು. Is one of the founder ಅವರೇ, ನಾನಲ್ಲ.
oh.
ಮಂಜುಳಾ ಜಯರಾಜ್ ನಾಯ್ಡು ನನ್ನ ಆ ನನ್ನ ಹೆಂಡತಿ ಅನಾಥೆ.